ಏ hi, hello, welcome and welcome back to Divya Chandra YouTube vlogs. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದ್ಬಿಟ್ಟು ಲಾಸ್ಟ್ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಅವತ್ತು ನಾನು ಎದ್ದು ಬಂದಾಗ ಆಲ್ಮೋಸ್ಟ್ ಒಂದು 5:45, 6 ಆ ಟೈಮ್ ಆಗಿತ್ತು. ಬೆಳಗ್ಗೆನೇ ಎದ್ದು ಬಂದಿದ್ದೆ. ಸ್ಯಾಟರ್ಡೇ ಆಗಿದ್ದರಿಂದ ಪೂಜೆ ಕೂಡ ಇತ್ತು, ಪಾಪುನ ಕ್ಲಾಸಿಗೆ ಕೂಡ ಬೇಗ ಕಳಿಸ್ಬೇಕಿತ್ತು. ಹಾಗಾಗಿ ಬೇಗ ಎದ್ದು ಬಂದು ನಿಂತ್ಕೊಂಡು ನೋಡ್ತಿದ್ದೆ. ಆಚೆ ವೆದರ್ ಕೂಡ ಚೆನ್ನಾಗಿತ್ತು. ನೈಟೇ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಬೆಂಡೆಕಾಯಿ ಗೊಜ್ಜು ಮಾಡಿ ದೋಸೆ ಮಾಡೋಣ ಅಂತ ಹೇಳಿ. ಅಷ್ಟರಲ್ಲಿ ಪಾಪು ಕೂಡ ಎದ್ದು ಬಂದು, ನಾನು ಬಿಸಿನೀರು ಕುಡಿತಿದ್ದೆ. ನಾರ್ಮಲಾಗಿ ನಾನು ಡೈಲಿ ಎದ್ದಾಗ ಬಿಸಿನೀರು ಕುಡಿತೀನಿ. ಅವಳು ಕೂಡ ನಾನು ಕುಡಿಯೋದನ್ನ ನೋಡಿ ಅಮ್ಮ ನಾನು ಕುಡಿತೀನಿ ಅಂತ ಕೇಳಿದ್ಲು. ಅವಳಿಗೂ ಕೊಟ್ಟೆ. ಯೂಶ್ವಲಿ ಇವಾಗ ಅವಳು ಅದು ಅಭ್ಯಾಸ ಆಗೋಗಿದೆ. ಡೈಲಿ ನಾನು ಎದ್ದು ಬರೋ ಟೈಮ್ಗೆ ಏನಾದರೂ ಅವಳು ಎದ್ದು ಬಂದರೆ ನಾನು ಕುಡಿತೀನಿ ಅಂತ ಕೇಳಿ ಈಸ್ಕೊಂಡು ಕುಡಿತಾಳೆ, ಇಲ್ಲ ಅಂತ ಅಂದರೆ ಇಲ್ಲ. ಅವಳಿಗೂ ಬಿಸಿನೀರು ಕೊಟ್ಟು ಬೆಂಡೆಕಾಯಿ ಕಂಪ್ಲೀಟಾಗಿ ಫ್ರೈ ಮಾಡಿಕೊಂಡು, ಬೆಂಡೆಕಾಯಿನ ನೈಟೇ ಕಟ್ ಮಾಡಿ ಇಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ ಜಾಸ್ತಿ ಟೈಮು ಫ್ರೈ ಮಾಡೋಂಗಿಲ್ಲ, ಬೇಗ ಫ್ರೈ ಆಗೋಗುತ್ತೆ ಬೆಂಡೆಕಾಯಿ. ಅದು ಒಂದು ಬೆನಿಫಿಟ್ಟು. ಅದಾದಮೇಲಿಂದ ಬೆಂಡೆಕಾಯಿ ಗೊಜ್ಜೆಲ್ಲ ರೆಡಿ ಮಾಡಿ ನಾನಿಲ್ಲಿ ದೋಸೆ ಹಾಕ್ತಿದ್ದೀನಿ. ಫಸ್ಟ್ ಅವಳೇ ಕ್ಲಾಸಿಗೆ ಹೋಗೋದ್ರಿಂದ ಏನೇ ಆದರೂ ಫಸ್ಟ್ ಪ್ರಿಫರೆನ್ಸ್ ಅವಳಿಗೇನೆ. ಗೊಜ್ಜು ಕೂಡ ರೆಡಿ ಆಯಿತು, ದೋಸೆ ಕೂಡ ರೆಡಿ ಮಾಡಿ ತಿನ್ನೋಕ್ಕೆ ಮತ್ತು ಲಂಚ್ಗೆಲ್ಲ ದೋಸೆನೇ ಪ್ಯಾಕ್ ಮಾಡಿದ್ದೀನಿ. ಆ್ಯಂಡ್ ಸ್ನ್ಯಾಕ್ಸ್ಗೆ ಅಂತ ಒಂದು ಪೀಸ್ ಕೇಕ್ ಕೂಡ, ಡ್ರೈ ಕೇಕ್ ಕೂಡ ಕೊಟ್ಟೆ. ಅದೆಲ್ಲ ಕೊಟ್ಟು ಅವಳನ್ನ ಕಳಿಸಿ ನಾನು ಮನೆ ಕೆಲಸ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ ಪಾಪು ಬರೋಷ್ಟ್ರಲ್ಲಿ ರೆಡಿ ಆಗಿದ್ದೆ. ಅವಳು ಬಂದ ತಕ್ಷಣ ನಾನು ಮತ್ತು ನನ್ನ ಹಸ್ಬೆಂಡ್, ಪಾಪು ಮೂರು ಜನ ಸೇರ್ಕೊಂಡು ಇವತ್ತು ಎಲ್ಲೋ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಎತ್ತ, ಎಲ್ಲಿಗೆ, ಯಾಕೆ ಅಂತ ಹೇಳಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೆದರ್ ತುಂಬ ಕೋಲ್ಡ್ ಇದ್ದಿದ್ದ ಕಾರಣ ಫುಲ್ ಪ್ಯಾಕ್ ಆಗಿ ಕವರ್ ಆಗಿ ನಾವು ಹೋಗ್ತಾ ಇದ್ದೀವಿ. ಸುಮ್ಮನೆ ಯಾಕೆ ಶೀತ, ಕೆಮ್ಮು, ಜ್ವರ ಆ ಥರ ಎಲ್ಲ ಬರೋದು ಬೇಡ ಅಂತ ಅಂದ್ಕೊಂಡು ಹೊರಟ್ವಿ ಮನೆಯಿಂದ. ಮನೆಯಿಂದ ಹೊರಡೋಷ್ಟರಲ್ಲೇ 4, 4:30 ಆ ಥರ ಟೈಮ್ ಆಗೋಗಿತ್ತು. ಅಷ್ಟರಲ್ಲೇ ಮಳೆ ಬರೋ ಥರ ವೆದರು, ಬಿಸಿಲು ಬರೋ ಥರ ವೆದರ್ ಚೇಂಜ್ ಆಗ್ತಾನೆ ಇತ್ತು. ಮಳೆನೂ ಹನಿ ಬರೋ ಥರ ಅನ್ನಿಸ್ತಿತ್ತು. ಈ ಕಡೆ ಸ್ವಲ್ಪ ದೂರ ಹೋದರೆ ಬಿಸಿಲು ಅನ್ನೋ ಥರ ಫೀಲ್ ಆಗ್ತಿತ್ತು. ಹಾಗಾಗಿ ಎಷ್ಟು ಬೇಗ ನಾವು ರೀಚ್ ಆದ್ವಿ ಅನ್ನೋದು ನಮಗೆ ಗೊತ್ತೇ ಆಗಲಿಲ್ಲ. ಆಲ್ಮೋಸ್ಟ್ ನಾವು ಹೋಗಬೇಕಾದ್ರೆ ತುಂಬ ಅಂದರೆ ನೇಚರ್ ಜಾಸ್ತಿ ಸಿಗುತ್ತೆ, ಆಚೆ ಈಚೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಬೆಟ್ಟ, ಹೊಳೆ, ನೀರು ಆ ಥರದ್ದೆಲ್ಲ ಸಿಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ಪಾಪುಗೂ ತೋರಿಸ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೇಗೆ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. 2 ಅವರ್ಸ್ ಆಗುತ್ತೆ ಆಲ್ಮೋಸ್ಟ್ ಅವ್ರ ಮನೆಗೆ ನಮ್ಮ ಮನೆಯಿಂದ.
ಆ ಟೈಮೇ ಗೊತ್ತಾಗಲಿಲ್ಲ ನಮಗೆ, ಆ ರೀತಿ ಜರ್ನಿ ಆಯ್ತು ಇವತ್ತು. ಅದೆಲ್ಲ ಆದಮೇಲೆ ನಾವು ಮನೆಗೆ ಬಂದ್ವಿ. ಸ್ವಲ್ಪ ಏನೇನೋ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಅವ್ರ ಮನೆಗೆ ಬಂದ್ವಿ. ಅವರಷ್ಟರಲ್ಲಿ ಅವ್ರ ಮನೆ ಹಸುಗಳೆಲ್ಲ ಇದೆ, ಅವರು ಹಾಲು ಕರೀತಿದ್ರು. ಪಾಪು ಹೋಗಿ ಮಾತಾಡಿಸ್ತಿದ್ಲು. ಅದು ವಾಯ್ಸ್ ರೆಕಾರ್ಡ್ ಆಗಿಲ್ಲ, ನಾನು ಬೇರೆ ಆಚೆ ಸೌಂಡ್ಗಳೇ ಜಾಸ್ತಿ ಬಂದುಬಿಟ್ಟಿದೆ, ಹಾಗಾಗಿ ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಅದಾದಮೇಲಿಂದ ನಾನು ಸ್ವಲ್ಪ ಹಿಂದೆ ಎಲ್ಲ ಹೋಗಿ ನೋಡಿದೆ, ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ರು, ಚೆನ್ನಾಗಿ ಕಾಣಿಸ್ತಿತ್ತು ಅದು. ಅವ್ರ ಮನೆ ಮುಂದೆನೂ ಆ ಥರನೇ ಇದೆ, ಹಿಂದೆನೂ ಆ ಥರನೇ ಇದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಕಾಫಿ ಕುಡಿಯೋಣ ಅಂತ ಕೂತಿದ್ವಿ. ಪಾಪುನೂ ಏನೋ ಸ್ವೀಟ್ ತಿಂತಿದ್ಲು. ಇವ್ರನ್ನ ಆಗಲೇ ನನ್ನ ವೀಡಿಯೋಸಲ್ಲೆಲ್ಲ ನೀವು ನೋಡಿರ್ತೀರ. ನಾನು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀನಿ. ಅವರಿಗೆ ಗೌರಿ ಹಬ್ಬ ಟೈಮಲ್ವ, ಅರಿಶಿನ ಕುಂಕುಮ ಬಾಗಿನ ಕೊಟ್ಟು ಹೋಗೋಣ ಅಂತ ಹೇಳಿ ನಾನು ಮತ್ತು ನನ್ನ ಹಸ್ಬೆಂಡ್, ನನ್ನ ಮಗಳು ಬಂದಿದ್ವಿ. ಯಾಕಂತಂದರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಗೌರಿ ಹಬ್ಬಕ್ಕೆ ಪ್ರತಿ ವರ್ಷ, ನಾನು ಯಾವತ್ತೂ ಮಿಸ್ ಮಾಡಿಲ್ಲ ಇಷ್ಟು ವರ್ಷದಲ್ಲಿ. ಹಾಗಾಗಿ ಹಬ್ಬ ಹತ್ತಿರದಲ್ಲಿದ್ದಿದ್ದರಿಂದ ಕೊಟ್ಟು ಹೋಗ್ಬಿಡೋಣ ಅಂತ ಹೇಳಿ ಬಂದಿದ್ವಿ. ಬರೋಷ್ಟರಲ್ಲೇ ನೈಟ್ ಆಗಿರೋದ್ರಿಂದ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಅವ್ರ ಮನೆ ಗದ್ದೆ ನಾಟಿ ಎಲ್ಲ ಮಾಡ್ತಿದ್ರು. ಅಡುಗೆ ಮಾಡೋದ್ರಲ್ಲಿ ಫುಲ್ ಬ್ಯುಸಿಯಾಗೋದೆ, ಯಾವುದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು, ಅದನ್ನೆಲ್ಲ ಮಾಡಬೇಕಿತ್ತು ಅಂತ ಇವಾಗ ಅನ್ನಿಸ್ತಿದೆ. ನನಗೆ ಐಡಿಯಾನೂ ಬರಲಿಲ್ಲ ಆವಾಗ ಮಾಡಬೇಕು ಅಂತ. ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಕಂಪ್ಲೀಟ್ ಅಡುಗೆ ಅಡುಗೆ ಅಂತಲೇ ಬ್ಯುಸಿಯಾಗೋದ್ವಿ. ಅದೆಲ್ಲ ಆದಮೇಲಿಂದ ನಾನಿಲ್ಲಿ ಫ್ರೆಶ್ ಅಪ್ ಆಗಿ ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಹೊರಡೋಣ ಅಂತ ಡಿಸೈಡ್ ಮಾಡಿದೆ. ಪ್ರತಿ ವರ್ಷ ನಾನು ಅವ್ರಿಗೆ ನಾನು ಅರಿಶಿನ ಕುಂಕುಮ ಕೊಡೋಕೆ ಹೋದಾಗಲೇ ಅವ್ರು ಕೂಡ ನನಗೆ ಅಲ್ಲೇ ಕೊಟ್ಟು ಕಳಿಸ್ತಾರೆ. ಇದಾಗಿತ್ತು ಈ vlog. And next continuation part 2 ಕೂಡ ಬರುತ್ತೆ. ನಾನು ಮೈಸೂರಿಗೆ ಹೋಗಿದ್ದು, ಅಲ್ಲೇನೇನೆಲ್ಲ ಮಾಡಿದೆ, ಯಾವ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅನ್ನೋದು ಬರುತ್ತೆ ನೆಕ್ಸ್ಟು ನಿಮಗೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಯಾವ ಥರ ವ್ಲಾಗ್ಸ್ನ ಮಾಡಬೇಕು, ಯಾವ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಒಂದು ಕ್ಲೂ ಏನಾದರೂ ಕೊಡೋದು, ನಿಮ್ಮ ಅನಿಸಿಕೆ ಏನಾದರೂ ನೋಡ್ತಿರೋರು ವೀವರ್ಸ್ ಈ ಥರ ವೀಡಿಯೋಸ್ ಬೇಕು ಅಂತ ನಿಮ್ಗೆ ಅನಿಸಿದ್ದಲ್ಲಿ ಕಾಮೆಂಟ್ ಮಾಡಿ. ನನ್ನ ಕೈಲಾದರೆ ಖಂಡಿತ ಅದೇ ರೀತಿ ವೀಡಿಯೋಸ್ನ ಮಾಡಿ ಪೋಸ್ಟ್ ಮಾಡ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.